ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ಆಲ್ಮೋಸ್ಟ್ ತ್ರೀ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ಆ ಬಟ್ಟೆ ಎಲ್ಲ ಫುಲ್ಲು, ಇವತ್ತು ಶುಕ್ರವಾರ ಅಲ್ವಾ, ಇನ್ನೇನು ಬೇರೆ ನಂದು ಸೀಮಂತ ಕಾರ್ಯ ಬರ್ತಾ ಇದೆ, ಭಾನುವಾರ ಬೇರೆ ಬರ್ತಾ ಇದೆ. ಅದಕ್ಕೆ ಮನೆ ಫುಲ್ಲು ಇವತ್ತು ಕ್ಲೀನ್ ಮಾಡಿದ್ದಾಯಿತು. ಕ್ಲೀನ್ ಮಾಡಿದೆ ಅಂದರೆ ಮನೆ ನೆಲ ಎಲ್ಲ ಒರೆಸ್ಬಿಟ್ಟು ಸ್ನಾನ ಎಲ್ಲ ಮಾಡ್ಕೊಂಡಿದ್ದೀವಿ. ನಾಳೆ ಬರೀ ಮೈ ಸ್ನಾನ ಮಾಡಿದ್ದಾಯಿತು. ನಾಡ್ದು ಮತ್ತೆ ತಲೆ ಸ್ನಾನ ಮಾಡಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ತಲೆ ಸ್ನಾನ ಮಾಡಿ ಯಶು ಮತ್ತು ನಮ್ಮ ಅಕ್ಕನ ಮಕ್ಕಳು ಎಲ್ಲರೂ ಸಹಿತ ತಲೆ ಸ್ನಾನ ಎಲ್ಲ ಮಾಡಿ ಮನೆ ಫುಲ್ಲು ಕ್ಲೀನ್ ಮಾಡಿದ್ವಿ. ಊಟನೂ ಸಹಿತ ಆಯಿತು. ಊಟ ರಸಮ್ಮು ಮತ್ತು ಅನ್ನನೂ ಸಹಿತ ತಿಂದೆ. ಸಿಂಪಲಾಗಿ ಬೆಳಗ್ಗೆನೇ ರಸಮ್ ಮಾಡಿದ್ದೆ. ಗಂಜಿ ಕುಡ್ದಿದ್ದ ನಂತರ ನಾನು ರಸಮ್ ತಿಂದಿದ್ದೀನಿ. ಯಾಕೋ ಹೀಟ್ ಬಾಡಿ ಥರ ಆಗ್ತಾಯಿದೆ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ನಾನು ಮೆಂತ್ಯ ನೀರನ್ನು ಸಹಿತ ಮಾಡ್ಕೊಂಡು ಕುಡಿಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹೀಟು ಕಾಲೆಲ್ಲ ಉರಿಯೋದು, ಕೈಯೆಲ್ಲ ಉರಿಯೋದು ಆ ರೀತಿ ಆಗ್ತಾಯಿದೆ. ಟ್ಯಾಬ್ಲೆಟ್ಸ್ ನುಂಗ್ತೀನಿ ಅಲ್ವಾ, ದಿನಕ್ಕೆ ಎರಡು ಟೈಮು ಟ್ಯಾಬ್ಲೆಟ್ಸ್ ನುಂಗಬೇಕಾಗುತ್ತೆ. ಮತ್ತು ಅವ್ರು ಏನು ಪೌಡರ್ ಕೊಟ್ಟಿದ್ದಾರೆ ನೋಡಿ, ಅದನ್ನು ಸಹಿತ ಕುಡಿಬೇಕಾಗುತ್ತೆ. ಅದರಿಂದ ಎಲ್ಲದಕ್ಕೂ ಸಹಿತ ಬಾಡಿ ಹೀಟಾಗಿದೆ ಅಂತಲೇ ಹೇಳ್ಬೋದು. ಇವಾಗ ಆಮೇಲೆ ಮೆಂತ್ಯ ನೀರನ್ನು ಕಾಯಿಸ್ಕೊಳ್ತೀನಿ. ಇವಾಗ ಸ್ವಲ್ಪ ನಾನು ಬ್ಲೌಸನ್ನು ತೋರಿಸೋಣ ಅಂತ ಫ್ರೆಂಡ್ಸ್. ಆ ಸೀಮಂತ ದಿನ ಬ್ಲೌಸ್ ಯಾವ್ದು ಹಾಕ್ಕೊಳ್ತೀನಿ ಅಂತ ತೋರಿಸ್ತೀನಿ. ಅವತ್ತು ಸ್ಯಾರಿ ತೋರಿಸಿದ್ದೆ ಅಲ್ವಾ, ಸ್ಯಾರಿ ಜೊತೆಗೆ ಬ್ಲೌಸ್ ಸಿಗಲಿಲ್ಲ. ಇವತ್ತು ಹೇಗೋ ವಾಷಿಂಗ್ ಮಾಡಬೇಕು ಅಂತ ನಾನಿಲ್ಲಿ ಸ್ಯಾರಿ ಬ್ಲೌಸನ್ನು ಸಹಿತ ಎತ್ತಿಟ್ಕೊಂಡಿದ್ದೆ. ಹಾಗೆ ನಿಮಗೆ ಸಿಂಪಲಾಗಿ ಯಾವ ರೀತಿ ಡಿಸೈನ್ ನನ್ನ ಬ್ಲೌಸ್ ಯಾವ ರೀತಿಯಾಗಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಇದು ಬಂದ್ಬಿಟ್ಟು ಬ್ಲೌಸು ಹೊಸದೇ, ಒಂದು ಸರಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಸರಿ ಏನು ಹಾಕೊಂಡಿಲ್ಲ. ನಾನು ಸ್ಯಾರಿ ಉಟ್ಕೊಳ್ಳೋದಕ್ಕೆ ಅಷ್ಟೊಂದು ಇಷ್ಟಪಡೋದಿಲ್ಲ. ಏನೇ ಫಂಕ್ಷನ್ ಆದರೂ ಸಹಿತ ಫುಲ್ ಗೌನ್ ಹಾಕ್ಕೊಳ್ತೀನಿ, ಇಲ್ಲಾಂದರೆ ಲಂಗ ದಾವಣಿ ಹಾಕ್ಕೊಳ್ತೀನಿ ಅಷ್ಟೇ. ಸ್ಯಾರಿ ಅಷ್ಟೊಂದು ಯಾಕೋ ಲೈಕ್ ಆಗೋದಿಲ್ಲ. ನನಗೆ ಚೆನ್ನಾಗಿ ಕಾಣುತ್ತೆ ಹಾಕು ಅಂತ ನನ್ನ ಹಸ್ಬೆಂಡ್ ಹೇಳ್ತಾ ಇರ್ತಾರೆ, ಹಾಕೊಳ್ಳೋದಿಲ್ಲ ಫ್ರೆಂಡ್ಸ್. ಇನ್ನೂ ಎಷ್ಟೊಂದು ಸ್ಯಾರಿಗಳಿದ್ದಾವೆ. ಇನ್ಮೇಲಾದರೂ ನಾನು ಪಾಪು ಹುಟ್ಟಿದ ಮೇಲೆ ನಾನು ರೂಢಿ ಮಾಡ್ಕೊಳ್ಬೇಕು, ಸ್ಯಾರಿ ಉಟ್ಕೊಳ್ಳೋದು ರೂಢಿ ಮಾಡ್ಕೋ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಅಮ್ಮನೇ ಆಗಲಿ ರಂಗನೇ ಆಗಲಿ ಹೇಳ್ತಾ ಇರ್ತಾರೆ. ಸ್ಯಾರಿ ತೋರಿಸಿದ್ದೆ ಅಲ್ವಾ ಫ್ರೆಂಡ್ಸ್, ಆ ಗೋಲ್ಡ್ ಕಲರ್ ಸ್ಯಾರಿ ತೋರಿಸಿದ್ದೆ ಅಲ್ವಾ, ಮತ್ತು ಇನ್ನೊಂದು ಸರಿ ತೋರಿಸ್ಬಿಡ್ತೀನಿ ನಿಮಗೆ. ತೋರಿಸಿದ್ದೆ ಅಲ್ವಾ ನಿಮಗೆ ಮೊನ್ನೆ ಇದೇ ಒಂದು ಸ್ಯಾರಿ ಹಾಕೊಳ್ಳೋದು ಅಂತ ತೋರಿಸಿದ್ದೆ ಅಲ್ವಾ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈ ಸ್ಯಾರಿನೇ ಉಟ್ಕೊಳ್ಳೋದು ನಾನು. ಇದ್ರ ಜೊತೆಗೆ ಬ್ಲೌಸ್ ಬಂದ್ಬಿಟ್ಟು ತುಂಬ ಅಂದರೆ ತುಂಬ ಚೆನ್ನಾಗಿದೆ ಕಾಂಬಿನೇಷನು. ಪಿಂಕು ಮತ್ತು ಗೋಲ್ಡಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಆ ಫ್ರಂಟ್ ಸೈಡ್ ಈ ರೀತಿಯಾಗಿ ನಾನು ಸ್ಟಿಚಸನ್ನು ಮಾಡಿಸ್ಕೊಂಡಿದ್ದೀನಿ ನೋಡಿ. ಮಾಮೂಲಿ ಸಿಂಪಲ್ಗೆ ಮುಂದಗಡೆ ಈ ರೀತಿಯಾಗಿ ಸಿಂಪಲ್ಲಾಗಿ ಮಾಡಿಸ್ಕೊಂಡಿದ್ದೀನಿ. ಮತ್ತು ಇಲ್ಲಿ ತೋಳಲ್ಲಿ ಹೇಳೋದಾದರೆ ತೋಳಲ್ಲಿ ತುಂಬ ಚೆನ್ನಾಗಿದೆ ನೋಡಿ. ತೋಳಲ್ಲಿ ಈ ರೀತಿಯಾಗಿದೆ. ಸ್ವಲ್ಪ ಗಮ್ ಹಾಕಬೇಕು, ಗಮ್ ಹಾಕಿರ್ತಾರಲ್ವ, ಈ ಥರದ್ದೆಲ್ಲ ಮಾಡಿಸ್ಬೇಕು ಅಂದರೆ ಒಂಥರ ಚೆನ್ನಾಗಿ ನೋಡ್ಕೊಳ್ಬೇಕಾಗುತ್ತೆ. ಬ್ಲೌಸು ಈ ರೀತಿಯಾಗಿದೆ ಅಂತಲೇ ಹೇಳ್ಬೋದು ನೋಡಿ. ತ್ರೀ ಫೋರ್ತ್ ಇಡ್ಸಿದ್ದೀನಿ ನಾನು. ಚೆನ್ನಾಗಿದೆ ಅಲ್ವಾ ಬ್ಲೌಸು, ತುಂಬಾ ಚೆನ್ನಾಗಿದೆ. ಇವಾಗ ಇದು ಹಾಕೊಳಕ್ಕೆ ಹೋದರೆ ನನಗಂತೂ ಆಗೋದಿಲ್ಲ ಫ್ರೆಂಡ್ಸ್, ಅದೊಂದೇ ಬೇಜಾರು. ಇನ್ನೂ ಒಂದು ಸ್ವಲ್ಪ ಟಿ ಸ್ಟಿಚಸ್ ಎಲ್ಲ ಬಿಚ್ಚಬೇಕಾಗುತ್ತೆ ನೋಡಿ. ಇಲ್ಲಿ ಗೋಲ್ಡು ಮತ್ತು ಪಿಂಕು ಫ್ಲವರಲ್ಲಿ ವರ್ಕ್ ಮಾಡಿದ್ದಾರಲ್ವ, ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಮತ್ತು ಸೀರೆ ಬ್ಲೌಸಲ್ಲೇ ಈ ರೀತಿಯಾಗಿ ಆಂಟಿ ಕರೆಕ್ಟಾಗಿ ಚೆನ್ನಾಗಿ ಮ್ಯಾಚ್ ಆಗೋ ಥರ ಈ ರೀತಿಯಾಗಿ ಚೆನ್ನಾಗಿ ಡಿಸೈನನ್ನು ಮಾಡಿದ್ದಾರೆ. ಕಲರ್ ಕಾಂಬಿನೇಷನ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಸಹಿತ ಈ ರೀತಿಯಾಗಿದೆ. ತೋಳು ಈ ಈ ರೀತಿಯಾಗಿ ತೋಳು ಬಂದುಬಿಟ್ಟು ಈ ರೀತಿಯಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ ಈ ಕಡೆನೂ ಅಷ್ಟೇ, ಲೆಫ್ಟ್ ಸೈಡು ಅಷ್ಟೇ.
ಸೈಜೇ ಸಾಲ್ತಾ ಇಲ್ಲ, ಒಂದು ಸ್ವಲ್ಪ ರಿಮೂವ್ ಮಾಡ್ಕೋಬೇಕು. ಆವಾಗಲೇ ನೋಡೋಣ ಆಗುತ್ತಾ ಇಲ್ವಾ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ರಿಮೂವ್ ಮಾಡ್ಕೋಬೇಕು ಸ್ಟಿಚಸ್ ಎಲ್ಲ. ತೋಳು ಬಂದ್ಬಿಟ್ಟು ಈ ರೀತಿಯಾಗಿದೆ ಡಿಸೈನು. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿ ಕಾಣುತ್ತಾ ಇಲ್ವಾ ನನಗೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ ಈ ರೀತಿಯಾಗಿದೆ. ಬ್ಯಾಕ್ ಸೈಡ್ ತೋರಿಸ್ತೀನಿ ನಿಮಗೆ. ನೋಡಿ ಬ್ಯಾಕ್ ಸೈಡು ಈ ರೀತಿಯಾಗಿದೆ. ಚೆನ್ನಾಗಿದೆ ಅಲ್ವಾ ಬ್ಯಾಕ್ ಸೈಡು? ಬ್ಯಾಕ್ ಸೈಡು ಈ ರೀತಿಯಾಗಿ ನೀಟಾಗಿ ಇದು ಮಾಡಿಬಿಡ್ತೀನಿ. ನಾನು ಹಾಗೆ ಮಡಚಿಟ್ಟಿದ್ದಳು, ಒಂದು ಸರಿನೂ ಸಹಿತ ಓಪನ್ ಮಾಡೇ ಇಲ್ಲ. ಯಾವುದೇ ಫಂಕ್ಷನ್ ಬಂದರೂ ಸಹಿತ ನಾನು ಫಂಕ್ಷನ್ಗಳು ಅಷ್ಟಾಗಿ ಏನೂ ಹೋಗೋದಿಲ್ಲ. ಫಂಕ್ಷನ್ ಇದ್ದರೂ ಸಹಿತ ನಾನು ಅಷ್ಟಾಗಿ ಏನೋ ಜಾಸ್ತಿ ಸೀರೆ ಉಟ್ಕೊಳ್ಳೋದಿಲ್ಲ ಅಲ್ವಾ, ಅದು ಹಾಗೆ ಇಟ್ಬಿಟ್ಟಿದ್ದೆ. ನೋಡಿ ಬ್ಯಾಕ್ ಸೈಡು ಈ ರೀತಿಯಾಗಿದೆ. ಚೆನ್ನಾಗಿದೆ ಅಲ್ವಾ ಬ್ಯಾಕ್ ಸೈಡ್ ಡಿಸೈನು. ಹತ್ತಿರದಿಂದ ತೋರಿಸ್ಬಿಡ್ತೀನಿ. ಸಿಂಪಲಾಗಿ ನಾನು ಮಿಷಿನೇನು ವರ್ಕಲ್ಲಿ ಮಾಡಿಸಿಲ್ಲ, ಬರೀ ಕೈಯಲ್ಲೇ ವರ್ಕಲ್ಲಿ ಮಾಡಿಸಿದ್ದು. ಈ ರೀತಿಯಾಗಿದೆ. ಇದಕ್ಕೆ ನಾನು ಮಾಡಿಸೋದಕ್ಕೆ ಫೈವ್ ಹಂಡ್ರೆಡ್ ರುಪೀಸ್ ಕೊಟ್ಟೆ ಫ್ರೆಂಡ್ಸ್. ಚೆನ್ನಾಗಿದೆ ಅಲ್ವಾ ನೋಡಿ. ಮಧ್ಯೆ ಮಧ್ಯೆ ಈ ರೀತಿಯಾಗಿ ಚಿಕ್ಕ ಚಿಕ್ಕದು ಇದೆಲ್ಲ ಹಾಕಿದ್ದಾರೆ. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಕುಚ್ಚು ಸಹಿತ ಈ ರೀತಿಯಾಗಿದೆ. ಕುಚ್ಚು ಕೆಳಗಡೆ ಕುಚ್ಚು, ದೊಡ್ಡ ಕುಚ್ಚು, ಕುಚ್ಚು ಆರೆಂಜ್ ಕಲರ್ದು ಕುಚ್ಚು ಬಂದ್ಬಿಟ್ಟು ಈ ರೀತಿಯಾಗಿದೆ. ಇದನ್ನು ಇವಾಗ ವಾಶ್ ಮಾಡಬೇಕು. ಹೇಗಿದ್ರು ತೊಗೊಂಡಿದ್ದೆ ಅಲ್ವಾ, ನಿಮ್ಮ ಜೊತೆನೂ ಸಹಿತ ಶೇರ್ ಮಾಡ್ಕೊಳ್ಳೋಣ ಅಂತ. ಇವಾಗ ಇದೆಲ್ಲ ಸಹಿತ ವಾಶ್ ಮಾಡಬೇಕು. ಓಕೆ ಬನ್ನಿ, ಇದೆಲ್ಲ ವಾಶ್ ಮಾಡ್ತೀನಿ. ಇನ್ನು ಎಷ್ಟೊಂದು ಪ್ರಿಪ್ರೇಷನ್ ಇದೆ ಫ್ರೆಂಡ್ಸ್, ಏನು ಮಾಡ್ಕೊಂಡಿಲ್ಲ. ನನ್ನ ಹಸ್ಬೆಂಡ್ ಬೇರೆ ಇವಾಗ ನಮ್ಮಮ್ಮ ಊರಿಗೆ ಹೋಗಿದ್ರಲ್ವ, ರೇಷನ್ ಎಲ್ಲ ತೊಗೊಂಬರೋದಕ್ಕೆ ನನ್ನ ಹಸ್ಬೆಂಡ್ ಹೋಗಿದ್ದಾರೆ, ಅವರು ಸಹಿತ ಇವಾಗ ಬರ್ತಾರೆ. ನಾನು ಯಶು ಎಲ್ಲ ಸ್ನಾನ ಮಾಡ್ಕೊಂಡಿದ್ದಾಯಿತು. ತುಂಬ ಸೆಕೆ, ಒಳಗಡೆನಂತೂ ಸೆಕೆ ಇರೋದಕ್ಕೆ ಆಗೋದಿಲ್ಲ. ಓಕೆ ಬನ್ನಿ, ಮತ್ತಿನ್ನೊಂದು ಫ್ರೆಂಡ್ಸ್, ಸಂಜೆಗೆ ಸ್ವಲ್ಪ ಕೋಡ್ಬಳೆ ನಿಪ್ಪಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ ಅಂತ, ಬೇಕಾಗುತ್ತೆ ಅಂತ. ಕೋಡ್ಬಳೆ ನಿಪ್ಪಟ್ಟು ಮಕ್ಕಳೆಲ್ಲ ತಿಂತಾರೆ ಮನೇಲಿದ್ದರೆ ಅಂತ ಹೇಳ್ಬಿಟ್ಟು ಕೋಡ್ಬಳೆ ನಿಪ್ಪಟ್ಟು ಸಹಿತ ಮಾಡಬೇಕು. ಇನ್ನೂ ಅಕ್ಕಿ ರುಬ್ಬಿಸ್ಕೊಂಡೇ ಬಂದಿಲ್ಲ ನನ್ನ ತಮ್ಮ. ಇಷ್ಟು ದಿನ ಆಯಿತು, ಅವತ್ತು ಒಣಗಿಸಿದ್ದು ಅಕ್ಕಿ ಇನ್ನೂ ರುಬ್ಬಿಸ್ಕೊಂಡೇ ಬಂದಿಲ್ಲ ಅಕ್ಕಿ ಹಿಟ್ಟನ್ನು. ಇವತ್ತೇನಾದ್ರು ಮಾಡಿ ರುಬ್ಬಿಸ್ಕೊಂಬಂದ್ಬಿಟ್ಟು ಸಂಜೆ ಅಷ್ಟೊತ್ತಿಗೆ ನಾನು ಏನಾದ್ರು ಕೋಡ್ಬಳೆ ಚಕ್ಲಿ ಮಾಡೋಣ ಅಂತ ಮಾಡಿದರೆ ನಿಮ್ಮ ಜೊತೆನೇ ಸಹಿತ ಶೇರ್ ಮಾಡ್ಕೊಳ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಕಂಟಿನ್ಯೂ ಮಾಡೋಣ. ಹೊಸ್ದಾಗಿ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಹಿತ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ. ಹಾಂ ಹ್ಞೂ ಎಷ್ಟೋ ಜನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ. ಪ್ಲೀಸ್ ನನ್ನ ಒಂದು ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಷ್ಟೇ. ಓಕೆ ಬನ್ನಿ, ವಿಡಿಯೋನ ಕಂಟಿನ್ಯೂ ಮಾಡೋಣ.
ಇಲ್ಲಿ ಆವಾಗಲೇ ಹೇಳ್ದಂಗೆ ಬಟ್ಟೆ ಎಲ್ಲ ನೀಟಾಗಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಅಲ್ವಾ ಫ್ರೆಂಡ್ಸ್. ಇವತ್ತು ತುಂಬ ಅಂದರೆ ತುಂಬ ಬಿಸಿಲು ಬಂದಿತ್ತು, ಚೆನ್ನಾಗಿ ಬಿಸಿಲು ಬಂದಿತ್ತು. ಬಟ್ಟೆ ಎಲ್ಲನೂ ಸಹಿತ ಒಣಹಾಕಿದ್ದೆ. ಅಮ್ಮನ ಸ್ಯಾರಿ ಆಗಿರ್ಬೋದು, ನಮ್ಮ ಬಟ್ಟೆ ತುಂಬ ಜಾಸ್ತಿ ಇದ್ದು ಹೋದ ಸರಿ ವೀಕ್ಲಿ ಟೂ ಟೈಮ್ ಇಲ್ಲ ತ್ರೀ ಟೈಮ್ ಹಾಕಿವು. ಈಗ ವೀಕ್ಲಿ ಜಾಸ್ತಿ ಹಾಕಿರಲಿಲ್ಲ, ಅದಕ್ಕೆ ಇವತ್ತು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ಯಶು ನೋಡಿ, ಅಮ್ಮ ನಾನು ಬಂದು ಮಡ್ಚ್ತೀನಿ ಅಂತ ಹೇಳ್ಬಿಟ್ಟು ಅವಳು ಸಹಿತ ಒಂದು ಚಿಕ್ಕ ಮಿಡಿ ತಂದುಬಿಟ್ಟು ಅವಳು ಫೋಲ್ಡ್ ಮಾಡ್ತಾ ಇದ್ದಾಳೆ. ಈ ಕಡೆ ಬರಮ್ಮ ಅಂದರೆ ಬರಲಿಲ್ಲ, ಆ ಕಡೆ ಹೋಗಿಬಿಟ್ಲು. ಎಲ್ಲ ಮಡಚಿಟ್ಬಿಟ್ರೆ ಬೇಗನೆ ಕೆಲಸ ಆಗುತ್ತೆ ಫ್ರೆಂಡ್ಸ್. ಇವತ್ತು ಶುಕ್ರವಾರ ಅಲ್ವಾ, ಇನ್ನೇನು ಒಂದಿನ ಇದೆ ಸೀಮಂತಕ್ಕೆ, ಅದಕ್ಕೆ ಎಲ್ಲ ಕೆಲಸನೂ ಸಹಿತ ಬೇಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋಣ ಅಂತ. ಇನ್ಯಾರು ಬರ್ತಾರೆ ನೋಡಿ ನಮಗೆ ಹೆಲ್ಪ್ ಮಾಡೋದಕ್ಕೆ, ನಮಗೆ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆಲ್ಲ ಟೆನ್ಷನ್ ತೊಗೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ ಅಲ್ವಾ.
ನಮಗೆ ನಾವೇ ಕೆಲಸ ಮಾಡಿಕೊಂಡ್ರೆ ಈಸಿನೂ ಸಹಿತ ಆಗುತ್ತೆ ಅಂತ ಇಲ್ಲಿ ನಮಗೆ ನಾನೇ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಬೇಗನೆ ಕೆಲಸ ಮಾಡೋದಕ್ಕೆ ಇದು ಮಾಡ್ತಾಯಿದ್ದೀನಿ. ಬಟ್ಟೆ ಒಣಗೋದಿಲ್ಲ ಅಂದ್ಕೊಂಡೆ, ಮೋಡ ಬರೋ ಥರ ಆಗಿತ್ತು. ಆದರೆ ಸ್ವಲ್ಪ ಹೇಗೋ ಬಿಸಿಲು ಚೆನ್ನಾಗಿ ಬಂತು. ಇನ್ನು ಸಂಜೆ ಆದರೂ ಸಹಿತ ಬಿಸಿಲು ಚೆನ್ನಾಗಿ ಬಂದಿತ್ತು. ಬಟ್ಟೆ ಮ್ಯಾಟ್ಗಳು ಎಲ್ಲನೂ ಸಹಿತ ಎಲ್ಲ ಏನೇನು ಬೇಕು ನೋಡಿ ಎಲ್ಲ ನೀಟಾಗಿ ವಾಶ್ ಮಾಡಿದ್ದಾಯಿತು. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಸಹಿತ ನೋಡಿ ಊರಿಂದ ರೇಷನ್ ಎಲ್ಲ ತೊಗೊಂಬಂದಿದ್ದಾರೆ. ಅಮ್ಮನ್ನ ಕರ್ಕೊಂಬರೋದಕ್ಕೆ ಹೋಗಿದ್ರು ಅಲ್ವಾ, ಅಮ್ಮನ ಸಹಿತ ಊರಿಗೆ ರೇಷನ್ ತೊಗೊಂಬ ತೊಗೊಂಬರೋದಕ್ಕೆ ಹೋಗಿದ್ರು. ಕಾಯಿ ಇರಲಿಲ್ಲ. ಇಲ್ಲಂತೂ ತೆಂಗಿನಕಾಯಿ ದುಡ್ಡು ಕೊಟ್ಟು ಕೊಟ್ಟು ತೊಗೊಂಡು ತುಂಬ ಸಾಕಾಗಿತ್ತು ಫ್ರೆಂಡ್ಸ್. ಮೂವತ್ತು ರೂಪಾಯಿ ಒಂದು ತೆಂಗಿನಕಾಯಿ, ಅದರಲ್ಲೂ ಸಹಿತ ಚೆನ್ನಾಗಿರ್ತಿರ್ಲಿಲ್ಲ, ಚಿಕ್ಕ ತೆಂಗಿನಕಾಯಿ ಬರೋದು. ಅದಕ್ಕೆ ತೆಂಗಿನಕಾಯಿ ಬೇಕಲ್ವ, ಇನ್ನೇನು ಸೀಮಂತಕ್ಕೆ ತೆಂಗಿನಕಾಯಿ ಕೊಬ್ಬರಿ ಅದೆಲ್ಲ ಬೇಕು. ಮತ್ತು ನಮ್ಮ ಮನೆಗೆ ದಿನ ರಾಗಿ ಹಿಟ್ಟು ಬೇಕಾಗುತ್ತೆ, ಮುದ್ದೆ ಮಾಡ್ತೀವಲ್ವ ದಿನ ಮುದ್ದೆ ಮಾಡೋದಕ್ಕೆ ರಾಗಿ ಹಿಟ್ಟು ಬೇಕಾಗುತ್ತೆ ಅಂತ ಎಲ್ಲ ರಾಗಿ ಹಿಟ್ಟು ಅದೆಲ್ಲ ತೊಗೊಂಬಂದಿದ್ದಾರೆ. ಇವಾಗ ನೈಟ್ ಆಗ್ತಾ ಬರ್ತಾ ಇದೆ, ಆಲ್ಮೋಸ್ಟ್ ಒಂದು ಸಿಕ್ಸ್ ತರ್ಟಿ ಆಗ್ತಾ ಬರ್ತಾ ಇದೆ. ಯಶು ಅವ್ರ ಮಗಳು ಯಶು ನೋಡಿ ಯಾವ ರೀತಿಯಾಗಿ ಇದು ಮಾಡ್ತಿದ್ದಾಳೆ ಅಂತ ಅವರಪ್ಪ ಜೊತೆ ಸೇರ್ಕೊಂಡು ಕಾಯಿ ಸುಲಿತಾ ಇದ್ದಾಳೆ. ಕೊಬ್ಬರಿ ಯಾವ್ಯಾವಿದೆ ನೋಡಿ, ಕೊಬ್ಬರಿ ಎಲ್ಲ ಸುಲಿಸ್ತಾ ಇದ್ವಿ. ಮತ್ತು ಕಾಯಿನ ತೆಂಗಿನಕಾಯಿನೂ ಸಹಿತ ಸೀಮಂತದ ದಿನ ಬೇಕಾಗುತ್ತೆ ಅಲ್ವಾ, ಎಲ್ಲನೂ ಸಹಿತ ಇವಾಗಲೇ ಸುಲಿದಿಟ್ಬಿಟ್ರೆ ಆಮೇಲೆ ನಾಳೆಗೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಇವಾಗಲೇ ಎಲ್ಲ ಸುಲಿದಿಡಿಸ್ತಾ ಇದ್ವಿ. ಮತ್ತು ತೆಂಗಿನಕಾಯಿ ಎಲ್ಲ ಜಾಸ್ತಿ ಮೇಲೆ ಎತ್ತಿಡಬೇಕು ಅಲ್ವಾ, ಯಾವ ಬೇಕು ಏನೇನು ಬೇಡ ಅಂತ ಹೇಳ್ಬಿಟ್ಟು ಅದೆಲ್ಲನೂ ಸಹಿತ ಇವಾಗ ಸುಲಿದಿಡ್ತಾ ಇದ್ದಾರೆ. ಯಶು ಅಂತೂ ಬಿಡ್ತಾನೆ ಇಲ್ಲ, ಮಧ್ಯೆ ಮಧ್ಯೆ ಹೋಗಿ ತರಲೆ ಮಾಡ್ತಾ ಇದ್ದಾಳೆ.
ಏ ಯಶು, ಇಲ್ಲಿ ನೋಡಿಲಿ, ಈ ಕಡೆ ನೋಡಿಲಿ, ಏನು ಮಾಡ್ತಿದೀಯಾ?
ಅವಳಿಗಂತೂ ತುಂಬ ಖುಷಿ ಆಗ್ತೈತೆ, ಹಾಂ ನಾನು ಕಾಯಿ ಸುಲಿತೀನಿ ಅಂತ. ಕಾಯಿ ಸುಳಿಯೋಕ್ಕೋದ್ರೆ ಸಾಕು, ಅದನ್ನ ಮಾತ್ರ ಇಟ್ಕೊಂಡು ನಿಂತ್ಕೊಂಡು ಇರ್ತಾಳೆ. ಕಾಯಿ ಕಾಯೆಲ್ಲನೂ ಸಹಿತ ಇವಾಗ ಒಂದು ಏಳರಿಂದ ಎಂಟು ಕಾಯಿ ಸುಲಿಸ್ತಾ ಇದ್ವಿ, ಅವತ್ತಿಗೆ ಸಾಕು, ಆಮೇಲೆ ನಿಧಾನಕ್ಕೆ ಸುಳ್ಕೊಂಡ್ರಾಯ್ತು ಅಂತ ಒಂದು ಏಳರಿಂದ ಎಂಟು ಕಾಯನ್ನು ಸುಲಿಸ್ತಾ ಇದ್ದೀವಿ ಫ್ರೆಂಡ್ಸ್. ಇನ್ನೂ ಏನು ಅಡುಗೆ ಮಾಡಬೇಕು ಅಂತ ಐಡಿಯಾನು ಸಹಿತ ಮಾಡ್ಕೊಂಡಿಲ್ಲ, ಏನು ಸ್ವೀಟ್ ಮಾಡಬೇಕು ಅಂತಲೂ ಸಹಿತ ಐಡಿಯಾ ಮಾಡ್ಕೊಂಡಿಲ್ಲ. ನೋಡಬೇಕು, ಏನಾದರೂ ಮನೇಲೇ ಮಾಡೋಣ ಅಂತ. ಕ್ಯಾಟ್ರಿಂಗ್ನಲ್ಲಿ ತರ್ಸೋಕೆ ಹೋದರೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ ಅಲ್ವಾ, ಮತ್ತು ಅದು ಬೇರೆ, ಅದ್ರ ಅದೇ ದುಡ್ಡಲ್ಲಿ ಇನ್ನೂ ಜಾಸ್ತಿ ಮನೇಲೇ ಮಾಡ್ಕೊಳ್ಬೋದು ಅಂತ ನಾವು ಐಡಿಯಾ ಮಾಡಿದ್ದೀವಿ. ಜಾಸ್ತಿ ಏನು ಜನ ಕರೆಸೋದಿಲ್ಲ, ಮಾಮೂಲಿ ಸ್ವಲ್ಪ ಜನನೇ ನಮ್ಮ ಮನೆ ಹತ್ರ ಯಾರ್ಯಾರಿದ್ದಾರೆ, ನಮ್ಮ ಫ್ರೆಂಡ್ಸ್ ಯಾರ್ಯಾರಿದ್ದಾರೆ ಅಕ್ಕಪಕ್ಕ ಆ ರೀತಿಯಾಗಿ ಕರೆದು ಪೂಜೆನ ಫಂಕ್ಷನ್ನ ಸಿಂಪಲ್ಲಾಗಿ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೀವಿ.
ಕೊಡಿ.
ನೋಡೋಣ ಮುಂದೆ ಏನಾಗುತ್ತೆ, ಯಾವ ರೀತಿಯಾಗಿ ಆಗುತ್ತೆ ಅಂತ ನೋಡಬೇಕು. ನೋಡಿ ಕೊಬ್ಬರಿ ಕೊಬ್ಬರಿನೂ ಸಹಿತ ಸುಲಿತಾ ಇದ್ದಾರೆ. ಸ್ವಲ್ಪ ರವೆ ಉಂಡೆ ಮಾಡಬೇಕಿತ್ತು, ರವೆ ಉಂಡೆಗೂ ಬೇಕಾಗುತ್ತೆ ಅಲ್ವಾ, ಅದಕ್ಕೆ ಇಲ್ಲಿ ಫೈನಲ್ ಆಗಿ ನೈಟ್ ಆಲ್ಮೋಸ್ಟ್ ಇವಾಗ ಎಷ್ಟು ಗಂಟೆ ಆಗಿದೆ ಗೊತ್ತಾ ಫ್ರೆಂಡ್ಸ್, ನೀವು ನಂಬೋದಿಲ್ಲ, ಅಲ್ಲೇ ಹತ್ತು ಗಂಟೆ ಮೇಲೆ ಒಂದು ಹತ್ತು ನಿಮಿಷ ಏನೋ ಆಗಿತ್ತು. ಹತ್ತು ಗಂಟೆ ಮೇಲೆ ಒಂದು ಹತ್ತು ನಿಮಿಷ ಐದು ನಿಮಿಷದೊಳಗಡೆನೇ ಆಗಿತ್ತು. ಆವಾಗ ನಾನು ಕೋಡ್ಬಳೆ ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ದೀನಿ. ನೋಡಿ ಇದೆಲ್ಲ ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ. ಕೋಡ್ಬಳೆಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಕಡಲೆ ಬೀಜ, ಹುರ್ಗಡ್ಲೆ ಅದೆಲ್ಲ ನಾಲ್ಕನ್ನು ಸಹಿತ ಹಾಕ್ಕೊಂಡು ರುಬ್ಬಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೇಗ ಬೇಗ ಮಾಡಬೇಕು ಫ್ರೆಂಡ್ಸ್, ಕೋಡ್ಬಳೆ ಬೇಗ ಆಗುತ್ತೆ ಅಲ್ವಾ. ನಾವು ಅಮ್ಮಗಂತೂ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಬರೀ ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು ಆ ರೀತಿಯಾಗಿ ಚೆನ್ನಾಗಿ ಮಾಡಿಕೊಡೋರು. ರವೆ ಉಂಡೆ ಅಂಗಡಿಗಂತೂ ಕಳಿಸ್ತಾ ಇರಲಿಲ್ಲ, ಮನೇಲೇ ಏನು ಬೇಕು ಅದೆಲ್ಲ ಚೆನ್ನಾಗಿ ಮಾಡಿಕೊಡೋರು. ಅದರಿಂದಾಗಿ ನಾನು ಸಹಿತ ಕಲ್ತಿದ್ದೀನಿ ಅಂತಲೇ ಹೇಳ್ಬೋದು. ಕೋಡ್ಬಳೆ ಸ್ವಲ್ಪ ಜಾಸ್ತಿ ಹೊತ್ತಾಗುತ್ತೆ ಅಂತ ಅಂದ್ಕೊಂಡ್ವಿ, ನೋಡೋಣ ಮುಂದೆ ಏನಾಗುತ್ತೆ ಅಂತ ನೋಡಬೇಕು. ಆಲ್ಮೋಸ್ಟ್ ಇವಾಗ ಹತ್ತು ಗಂಟೆ ಆಗ್ತಾ ಬರ್ತಾ ಇದೆ ಅಲ್ವಾ. ನನಗೂ ಸಹಿತ ಮನಸ್ಸಿಗೆ ಏನೋ ಒಂಥರ ರೆಸ್ಟ್ ತಗೊಳ್ಳೋಣ ಅಂತ ಅನ್ನಿಸ್ತಾ ಇತ್ತು. ಏನು ಮಾಡೋದಕ್ಕಾಗೋದಿಲ್ಲ, ಈ ಟೈಮಲ್ಲಿ ಸ್ವಲ್ಪ ಟೈಮ್ ಇಲ್ದಿರೋ ಕಾರಣದಿಂದಾಗಿ ಎಲ್ಲನೂ ಸಹಿತ ಬೇಗ ಬೇಗನೆ ಮಾಡ್ಕೊಳ್ಬೇಕಾಗುತ್ತೆ. ಅಕ್ಕಿ ಹಿಟ್ಟನ್ನು ಸಹಿತ ನನ್ನ ತಮ್ಮನೂ ಸಹಿತ ಅವನು ಸಹಿತ ಹೋಗಿ ಹಾಕಿಸ್ಕೊಂಬಂದಿದ್ದೀನಿ. ತುಂಬ ಚೆನ್ನಾಗಿ ಹಾಕಿಸ್ಕೊಂಬಂದಿದ್ದಾನೆ ಅಕ್ಕಿ ಹಿಟ್ಟು. ಕೋಡುಬಳೆಗೆ ಏನೇನು ಬೇಕು ಅಂತ ಹಾಗೆ ಮೇಲೆ ಮೇಲೆ ತಿಳಿಸ್ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಅಕ್ಕಿ ಹಿಟ್ಟು ನಾಲ್ಕು ಕಪ್ ಹಾಕಿದರೆ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ನಾನು ಏನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ, ಕಡಲೆ ಬೀಜ, ಒಣಮೆಣ್ಸಿನ್ಕಾಯಿ ಮತ್ತು ಇದು ಬೆಳ್ಳುಳ್ಳಿ, ಸ್ವಲ್ಪ ಇದು ಜೀರಿಗೆನೂ ಸಹಿತ ಮೇನ್ ಜೀರಿಗೆ ಹಾಕ್ಕೊಳ್ಬೇಕಾಗುತ್ತೆ. ಹೇಳಿರಲಿಲ್ಲ, ಒಂದು ಎರಡು ಟೂ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹುರ್ಗಡ್ಲೆ, ಮತ್ತು ನೀವು ಬೇಕಾದ್ರೆ ಕರಿಬೇವು ಹಾಕೊಳ್ಳಿ. ಕರಿಬೇವು ನನ್ನ ಹತ್ರ ಇರಲಿಲ್ಲ, ಕರಿಬೇವು ಖಂಡಿತವಾಗಿಯೂ ಹಾಕ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿ ಕರಿಬೇವು ಅದೆಲ್ಲ ಹಾಕ್ಬಿಟ್ಟು ಸ್ವಲ್ಪ ರುಬ್ಬಿಟ್ಟು ಈ ರೀತಿ ಪುಡಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಚಿಟಿಕೆಯಷ್ಟು ಸೋಡಾ, ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬಿಡಿ, ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ, ಕಟುಮ್ ಕುಟುಮ್ ಅನ್ನೋದಿಲ್ಲ. ಅದಕ್ಕೆ ಚೆನ್ನಾಗಿ ಕಟುಮ್ ಕುಟುಮ್ ಅನ್ನಬೇಕು ಅಂದರೆ ಜಾಸ್ತಿ ಸೋಡಾ ಹಾಕ್ಕೊಳ್ಬಾರ್ದು, ಸ್ವಲ್ಪ ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಆಯಿಲು. ಚೆನ್ನಾಗಿ ಎಣ್ಣೆ ಕಾಯಿಸಿಕೊಂಡಿರಬೇಕು, ಅಷ್ಟು ಆಯಿಲ್ನ ಹಾಕ್ಕೊಳ್ಬೇಕಾಗುತ್ತೆ. ಒಂದು ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಆಯಿಲ್ನ ಚೆನ್ನಾಗಿ ಕಾಯಿಸಿಟ್ಕೊಂಡಿದ್ದೆ, ಅದನ್ನೇ ಇಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಆಯಿಲಲ್ಲಿ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಏನು ಹಾಕ್ಕೊಂಡಿದ್ವಿ ನೋಡಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ನಂತರ ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೊಳ್ಬೇಕಾಗುತ್ತೆ. ಇಲ್ಲಿ ಅಮ್ಮ ಹೇಳಿದ್ರೆ ಸ್ವಲ್ಪ ಬಿಸಿನೀರು, ಬೆಚ್ಚಗಿರೋ ನೀರು ಹಾಕೋ, ಹಂಗಾರೆ ಚೆನ್ನಾಗಿ ಬರುತ್ತೆ ಅಂತ. ನಾನಿಲ್ಲಿ ತಣ್ಣೀರೇನು ಹಾಕಿಲ್ಲ, ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ಹಾಕ್ಕೊಂಡಿದ್ದೀನಿ. ಬೆಚ್ಚಗಿರೋ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಹಿಟ್ಟು ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬೇಗನೆ ಸಹಿತ ಮಾಡ್ಕೊಳ್ಬೋದು ಅಂತ. ಇಲ್ಲಿ ನೋಡಿ ಫೈನಲಾಗಿ ಲಾಸ್ಟಿಗೆ ಆಯಿಲೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿದ್ದಿಟ್ಟಿದ್ದೀನಿ. ಇಷ್ಟು ಮಿದ್ದಿಟ್ಟಿದ್ದೀನಿ ಫ್ರೆಂಡ್ಸ್. ಇಷ್ಟೊಂದು ಆಗುತ್ತೆ ಅಂದ್ಕೊಂಡೆ, ಆದರೆ ಅಷ್ಟೊಂದು ಆಗಲಿಲ್ಲ. ಸುಮ್ಮನೆ ನೋಡೋದಕ್ಕೆ ಅಕ್ಕಿ ಹಿಟ್ಟು ಅಷ್ಟೊಂದು ಕಾಣುತ್ತೆ ಅಷ್ಟೇ. ಸ್ವಲ್ಪ ಕ ಜಾಸ್ತಿ ಆಗುತ್ತೆ ಅಂದ್ಕೊಂಡಷ್ಟು ನಾ ಕಡಿಮೆನೇ ಆಯಿತು, ಅಷ್ಟೊಂದು ಆಗಲಿಲ್ಲ, ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲಿ ಲೇಟ್ ಆಗಿಬಿಡುತ್ತೋ ಇಷ್ಟೊಂದು ಮಾಡೋದು ಅಂತ ಅಂದ್ಕೊಂಡ್ವಿ. ಪಾಪ ನಮ್ಮ ಅಕ್ಕನ ಮಕ್ಕಳು ಸಹಿತ ಬಂದು, ಅವ್ರಿಗೂ ತುಂಬ ಇಷ್ಟ ಈ ಥರದ್ದು ಕೋಡ್ಬಳೆ ಮಾಡೋದು ಅದೆಲ್ಲ ತುಂಬ ಇಷ್ಟ. ನಾನಂತೂ ಏನಾದ್ರು ಮಾಡ್ತಿದ್ರೆ ಬಂದು ಎಲ್ಪ್ ಮಾಡ್ತಾಯಿದ್ದಾರೆ. ಇವಾಗ ನನ್ನ ಹಸ್ಬೆಂಡು ಸಹಿತ ಅವರು ಸುಸ್ತಾಗಿದ್ರು ಅಲ್ವಾ, ಅವರು ಮಲ್ಕೊಂಡಿದ್ದಾರೆ. ನನ್ನ ತಮ್ಮನೂ ಸಹಿತ ಮಲ್ಕೊಂಡಿದ್ದಾನೆ. ನಮ್ಮಮ್ಮ, ನಾನು, ನಮ್ಮ ಅಕ್ಕನ ಮಕ್ಕಳು ಎಲ್ಲ ಎಲ್ಲರೂ ಸೇರ್ಕೊಂಡು ಕೋಡ್ಬಳೆನ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಆ ಕೋಡ್ಬಳೆ ಸಿಂಪಲಾಗಿ ಒಂದು ಹತ್ತು ನಿಮಿಷದೊಳಗಡೆ ಮಾಡ್ಕೋಬೋದು. ಹಿಟ್ಟಿದ್ರೆ ಒಂದು ಹತ್ತು ನಿಮಿಷದೊಳಗಡೆ ಬೇಗನೆ ಮಾಡ್ಕೊಡ್ಬೋದು. ಮಕ್ಕಳಿಗೆ ಈ ರೀತಿ ಮನೇಲಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಚಿಲ್ಲಿ ಪೌಡರ್ ಹಾಕ್ತಾರೆ, ನಾನು ಚಿಲ್ಲಿ ಪೌಡರ್ ಏನು ಹಾಕಿಲ್ಲ. ಒಣಮೆಣ್ಸಿನ್ಕಾಯಿ ರುಬ್ಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ಸಖತ್ತಾಗಿರುತ್ತೆ ಮಾತ್ರ. ನಾನು ಕರಿಬೇವು ಹಾಕಿಲ್ಲ, ಕರಿಬೇವನ್ನು ಸಹಿತ ಖಂಡಿತವಾಗಿ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ ಸಾಗರು ಬಂದ, ಅವನು ಅಂತೂ ಕಾಯ್ತಾ ಇದ್ದಾನೆ ಯಾವಾಗ ಮಾಡಬೇಕು ಅಂತ. ಅವನು ತುಂಬ ಹೆಲ್ಪ್ ಮಾಡ್ತಾನೆ ಅಂತಲೇ ಹೇಳ್ಬೋದು. ಇವಾಗ ಆಲ್ಮೋಸ್ಟ್ ಒಂದು ಟೆನ್ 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 ತರ್ಟಿ ಆಗ್ತಾ ಬರ್ತಾ ಇದೆ ಫ್ರೆಂಡ್ಸ್. ನನಗೆ ಬಾಯಲ್ಲಿ ಹೇಳೋದಕ್ಕೆ ಬರ್ತಾಯಿಲ್ಲ, ತೊದಲಿಸ್ದಂಗೆ ತೊದಲಿಸ್ದಂಗೆ ಆಗ್ತಾಯಿದೆ. ಆಲ್ಮೋಸ್ಟ್ ಇವಾಗ ಟೆನ್ ತರ್ಟಿ ಆಗ್ತಾ ಬರ್ತಾಯಿದೆ. ಆವಾಗ ಈ ಟೈಮಲ್ಲಿ ನಾವು ಎಲ್ಲ ಇದು ಮಾಡ್ತಾಯಿದ್ವಿ. ಅಮ್ಮ ನಾನು ಫ್ರೈ ಮಾಡಿಕೊಡ್ತೀನಿ, ನೀವು ನೀವು ಮೂವರು ಸೇರಿಕೊಂಡು ಈ ರೀತಿಯಾಗಿ ಮಾಡಿಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ಸಹಿತ ಈ ರೀತಿಯಾಗಿ ಫೈನಲಾಗಿ ಕೋಡ್ಬಳೆನ ವೇಲ್ ಮೇಲೆ ಎಲ್ಲನೂ ಸಹಿತ ಹಾಕಿದ್ವಿ ನೋಡಿ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ? ಚೆನ್ನಾಗೇ ಬರೋದಿಲ್ಲ ಅರ್ಜೆಂಟಿಗೆ ಮಾಡೋಕ್ಕೋದ್ರೆ ಅಂತ ಅಂದ್ಕೊಂಡೆ. ಅರ್ಜೆಂಟ್ ಅರ್ಜೆಂಟ್ ಇಲ್ಲ ಎಲ್ಲನೂ ಸಹಿತ ಪ್ರಿಪ್ರೇಷನ್ ಮಾಡ್ಕೊಂಡು ರೆಡಿ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ. ನೋಡ್ತೀನಿ, ಆಮೇಲೆ ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ ಯಾವ ರೀತಿಯಾಗಿರುತ್ತೆ ಅಂತ. ಕೋಡ್ಬಳೆ ಎಲ್ಲ ಮನೇಲಿ ಮಾಡ್ಕೊಳ್ಳಿ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ನಾನಂತೂ ಏನೇ ಆದರೂ ಮನೇಲೇ ಮಾಡ್ಕೊಂಡು ತಿನ್ನೋದು. ಆಲ್ಮೋಸ್ಟ್ ಏನೇ ತಿನ್ನಬೇಕು ಅನ್ಸಿದ್ರು ಮನೇಲೇ ಮಾಡ್ಕೊಂಡು ತಿಂತೀನಿ. ಇವಾಗ ಅಮ್ಮ ಎತ್ಕೊಂಡು ಹೋಗ್ತಾ ಇದ್ದಾರೆ. ಎಣ್ಣೆನೂ ಸಹಿತ ನಾನೇ ಕಾಯೋದಕ್ಕೆ ಇಟ್ಟು ಬಂದಿದ್ದೆ. ಅಮ್ಮನೂ ಸಹಿತ ಚೆನ್ನಾಗಿ ಫ್ರೈ ಮಾಡಿಕೊಟ್ರೆ ಕೋಡ್ಬಳೆನೂ ಸಹಿತ ರೆಡಿ ಆಗುತ್ತೆ. ಯಶು ಇವತ್ತೇನೋ ಅಪರೂಪಕ್ಕೆ ಮಲ್ಕೊಂಡಿದ್ದಾಳೆ, ಇಲ್ಲ ಅಂತಂದರೆ ಅವಳನ್ನಂತೂ ಇಟ್ಕೊಂಡೇ ಆಗ್ತಿರ್ಲಿಲ್ಲ. ಇಟ್ಕೊಡು, ನಾನು ಗಣೇಶ ಮಾಡಬೇಕು ಅವಳಿಗೆ, ನಾವು ಚಪಾತಿ ಹಿಟ್ಟು ಮಾಡೋದೇ ತಡ, ಗಣೇಶ ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ನೋಡ್ಕೊಂಡು ಮಾಡ್ತಾ ಇರ್ತಾಳೆ. ಫೈನಲಾಗಿ ಇಷ್ಟು ಹಿಟ್ಟಾಗಿದೆ ಫ್ರೆಂಡ್ಸ್. ಇನ್ನೇನಿಲ್ಲ, ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಅಮ್ಮನೂ ಸಹಿತ ಇಲ್ಲಿ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ ನೋಡಿ. ಒಂದು ಸಹಿತ ಒಡೆದೋಗಿರಲಿಲ್ಲ, ಒಂದು ಕ್ರ್ಯಾಚಸ್ ಆಗಿರಲಿಲ್ಲ. ತುಂಬ ಚೆನ್ನಾಗಿ ಹೊರಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸಖತ್ತಾಗಿ ಬಂದಿತ್ತು ಮಾತ್ರ, ಸುಮ್ಮನೆ ಸುಳ್ಳು ಹೇಳ್ತಾ ಇಲ್ಲ ನಾನು. ತುಂಬ ಚೆನ್ನಾಗಿ ಸಿಂಪಲಾಗಿ ಮಾಡಿದ್ದೀವಲ್ವ, ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಒಳಗಡೆ ತಿಂತಾಯಿದ್ರೆ ಕಡಲೆ ಬೀಜ ಮತ್ತು ಅದು ಒಣಮೆಣ್ಸಿನ್ಕಾಯಿ ಜೀರಿಗೆ ಫ್ಲೇವರೆಲ್ಲ ಹಾಗೆ ಬಾಯಿಗೆ ಸಿಗೋದು. ಮತ್ತು ಮೇಯ್ನ್ ಬಂದ್ಬಿಟ್ಟು ಇದು ಹಾಕಿದ್ದೆ ಅಲ್ವಾ, ಬೆಳ್ಳುಳ್ಳಿ ಹಾಕಿದ್ದೆ ಅಲ್ವಾ, ಅದೆಲ್ಲ ಫ್ಲೇವರ್ ಹಾಗೆ ಬರ್ತಾ ಇರೋದು. ಚೆನ್ನಾಗಿತ್ತು ಮಾತ್ರ. ಅಮ್ಮ ಫಸ್ಟಿಗೆ ಸ್ವಲ್ಪ ಜಾಸ್ತಿ ಉರಿ ಕೊಟ್ಕೊಂಡ್ಬಿಟ್ಟಿದ್ರು, ಅದಕ್ಕೆ ಸ್ವಲ್ಪ ಒಂದೊಂದು ಜಾಸ್ತಿ ಬೆಂದಿದೆ, ಒಂದೊಂದು ಕಡಿಮೆ ಬೇಯ್ತಾಯಿತ್ತು. ಇವಾಗ ಸೆಕೆಂಡ್ನೇ ಟ್ರಿಪ್ ಹಾಕ್ದಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆದರೂ ಹೇಗೋ ಮ್ಯಾನೇಜ್ ಮಾಡಿ ಎಲ್ಲನೂ ಸಹಿತ ತುಂಬ ಚೆನ್ನಾಗಿ ಬಡಿಸಿದ್ರು ನೋಡಿ. ಸೆಕೆಂಡ್ನೇ ಟ್ರಿಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಚೆನ್ನಾಗಿ ಕೋಡ್ಬಳೆನೂ ಸಹಿತ ಬಂದಿದೆ. ನೆಕ್ಸ್ಟ್ ಟೈಮ್ ಯಾವಾಗಲಾದ್ರು ಫುಲ್ಲು ಡೀಟೇಲಾಗಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಇವಾಗ ಬೇಗ ಬೇಗ ಅಡುಗೆ ಮಾಡಬೇಕು ಅಲ್ವ ಫ್ರೆಂಡ್ಸ್, ಅದಕ್ಕೆ ನಾನು ಬೇರೆ ಮಲ್ಕೋಬೇಕಾಗುತ್ತೆ. ಆಲ್ಮೋಸ್ಟ್ ಇವಾಗ ಒಂದು ಹತ್ತು ಮುಕ್ಕಾಲು ಆಗ್ತಾ ಬರ್ತಾ ಇದೆ. ಒಂದು ಹನ್ನೊಂದು ಗಂಟೆಗಾದ್ರು ಮನಿಕೊಳ್ಳೋಣ ಅಂತ ಎಲ್ಲನೂ ಸಹಿತ ಮಾಡ್ಕೊಳ್ತಾ ಇದ್ವಿ. ಇಷ್ಟು ಕೋಡ್ಬಳೆನ ಪ್ರಿಪ್ರೇಷನ್ ಮಾಡಿದ್ವಿ. ಇನ್ನೂ ಒಂದು ಸ್ವಲ್ಪ ಇದೆ, ಇನ್ನೂ ಒಂದು ಎರಡರಿಂದ ಮೂರು ಟ್ರಿಪ್ ಆಗುತ್ತೆ, ಸಾಕಾಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟನ್ನು ಮಾಡ್ಕೊಂಡಿದ್ದೀವಿ. ನಿಪ್ಪಟ್ಟು ಸಹಿತ ಮಾಡೋಣ ಅಂದ್ಕೊಂಡ್ವಿ, ಸ್ವಲ್ಪ ಲೇಟ್ ಆಯಿತು ಅಲ್ವಾ, ಸಾಕು ಇವತ್ತಿಗೆ ಕೋಡ್ಬಳೆನೇ ಸಾಕು ಅಂತ ಹೇಳ್ಬಿಟ್ಟು ಇಷ್ಟು ಪ್ರಿಪ್ರೇಷನ್ನ ಮಾಡ್ಕೊಂಡಿದ್ದೀವಿ ಫ್ರೆಂಡ್ಸ್. ನಾಳೆ ಆದರೂ ಒಂದು ಸ್ವಲ್ಪ ನಿಪ್ಪಟ್ಟು ಮಾಡಬೇಕು, ಸೀಮಂತಕ್ಕೆ ಸ್ವಲ್ಪ ಇಡಬೇಕು ಅಲ್ವಾ, ದೊಡ್ಡ ದೊಡ್ಡ ನಿಪ್ಪಟ್ಟು ಮಾಡಿ ಒಂದು ಪ್ಲೇಟಿಗೆ ಆಗೋವಷ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ ಅದು ನಿಜನೇ.
ನೋಡಬೇಕು ಏನೆಲ್ಲ ಆಗುತ್ತೆ ಅಂತ ಮುಂದೆ ಪ್ಲ್ಯಾನ್ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಫೈನಲಿ ಕೋಡ್ಬಳೆನೂ ಸಹಿತ ತುಂಬ ಟೇಸ್ಟಿಯಾಗಿ ತುಂಬ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿತ್ತು ಮಾತ್ರ.
ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ತುಂಬ ಸಿಂಪಲಾಗಿತ್ತು. I hopefully ಇಷ್ಟು ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೈಲಾದಷ್ಟು ವಿಡಿಯೋನ ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ರಿಸ್ಕಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ರೆ ನನಗೆ ಸ್ವಲ್ಪ ಟೆನ್ಷನ್ ಆಗಿಬಿಡುತ್ತೆ. ಅದಕ್ಕೆ ರಿಸ್ಕಿ ವಿಡಿಯೋ ಏನು ಮಾಡ್ಕೊಂಡು ಹೋಗ್ತಾಯಿಲ್ಲ. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ನಿಮ್ಮ ಜೊತೆ ಶೂಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನೀವು ಸಹಿತ ಹಾಗೆ ನಾನು ಯಾವ ರೀತಿ ವಿಡಿಯೋ ಮಾಡ್ತಾಯಿದ್ದೀನಿ ಅದೇ ರೀತಿ ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ, ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿದ್ರೇ ನಾನು ಯೂಟ್ಯೂಬಲ್ಲಿ ಮುಂದೆ ಬರೋದಕ್ಕೆ ಸಾಧ್ಯ, ಇಲ್ಲ ಅಂತಂದರೆ ಮುಂದೆ ಬರೋದಕ್ಕೆ ಸಾಧ್ಯನೇ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ ತಿಂತಾಯಿದ್ದೀನಿ, ಎಷ್ಟು ಚೆನ್ನಾಗಿತ್ತು ಗೊತ್ತಾ? ನಾವು ಅಮ್ಮ ಹೇಳ್ತಾ ಇದ್ದಾರೆ, ಬಿಸಿ ತಿನ್ಬೇಡಮ್ಮ ಚೆನ್ನಾಗಿರೋದಿಲ್ಲ, ಹಲ್ಲು ಮುಂದೆ ಉದುರೋಗ್ಬಿಡುತ್ತೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸ್ವಲ್ಪ ಆರಿಸ್ಕೊಂಡು ತಿಂತಾಯಿದ್ದೀನಿ. ತುಂಬ ನಿಜಕ್ಕೂ ಅಂದರೆ ಸೂಪರಾಗಿತ್ತು ಫ್ರೆಂಡ್ಸ್, ಸಖತ್ತಾಗಿತ್ತು ಮಾತ್ರ. ಖಂಡಿತವಾಗಿಯೂ ಟ್ರೈ ಮಾಡಿ. ಬೇಗನೆ ಒಂದು ರೆಡಿ ಆದರೆ ಒಂದು ಹತ್ತು ಹದಿನೈದು ನಿಮಿಷ ಹತ್ತು ಹದಿನೈದು ನಿಮಿಷದೊಳಗಡೆ ಬೇಗನೆ ಮಾಡ್ಕೊಳ್ಬೋದು, ಸ್ವಲ್ಪ ಮಾಡ್ತೀವಿ ಅಂತಂದರೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಬಾಯ್ ಬಾಯ್.